Jungle. Audio Jungle.
Cancer ಬಹುಶಃ ಹೆಸರು ಭಯ ಬೀಳಿಸುವಂಥ ಹೆಸರು, ಆದರೆ ನಿಜವಾಗಲೂ ಅಂತ ಭಯ ಪಡುವಂಥ ಅಗತ್ಯ ಏನು ಇಲ್ಲವೇ ಇಲ್ಲ. ಎಲ್ಲ ಕ್ಯಾನ್ಸರ್ಗಳಿಗೂ ಕೂಡ ಮುಂಜಾಗ್ರತೆಯಾಗಿ ಹಲವಾರು ವ್ಯಾಕ್ಸಿನ್ಸ್ಗಳಿರ್ತವೆ, ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ ಇರ್ತದೆ, ಹಲವಾರು ಔಷಧಿಗಳಿರ್ತವೆ. ಕ್ಯಾನ್ಸರ್ ಬರೋದಕ್ಕಿಂತ ಐದೈದು ಹತ್ತತ್ತು ವರ್ಷ ಮೊದಲೇ ನಾವು ಕಂಡು ಹಿಡಿಯುವಂತಹ ಉಪಕರಣಗಳು, ಸಾಧನಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯ ಇರ್ತವೆ. ದಯವಿಟ್ಟು ಯಾರಿಗಾದ್ರೂ ಏನಾದ್ರು ಬಹಳ ದಿನಗಳಿಂದ ತೊಂದರೆ ಇದ್ದರೆ ನೆಗ್ಲೆಕ್ಟ್ ಮಾಡಲಾರ್ದೆ ಆಸ್ಪತ್ರೆಗಳಿಗೆ ಬಂದು ಚಿಕಿತ್ಸೆ ಪಡೆಯೋದ್ರ ಮುಖಾಂತರ ಮುಂದೆ ಬರುವಂಥ ಕ್ಯಾನ್ಸರ್ಗಳನ್ನು ತಡೆಗಟ್ಟಬಹುದು. ಇನ್ನು ಅಕಸ್ಮಾತ್ ಕ್ಯಾನ್ಸರ್ ಆಲ್ರೆಡಿ ಬಂದುಬಿಟ್ಟಿದ್ರೆ ಯಾರೂ ಭಯಪಡುವಂಥ ಅಗತ್ಯತೆ ಇಲ್ಲ. ಎಲ್ಲ ಕ್ಯಾನ್ಸರ್ಗಳಿಗೂ ತಕ್ಕದಾದಂಥ ಚಿಕಿತ್ಸೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯ ಇದೆ. ಅಕಸ್ಮಾತ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆ ಸೇವೆ ಲಭ್ಯ ಇರದೇ ಇದ್ರೂ ಕೂಡ ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಏನಾದ್ರು ಇದ್ದರೆ ನಾವು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಎಲ್ಲ ಕ್ಯಾನ್ಸರ್ಗಳಿಗೆ ಉಚಿತವಾಗಿ ಒಂದು ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿಗಳ ಒಂದು ಇನ್ಸೂರೆನ್ಸ್ ಬಿ ಇದರಲ್ಲಿ ಇರೋದ್ರಿಂದ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಇರೋದ್ರಿಂದ ನೀವ್ಯಾರು ಭಯಪಡೋ ಅಗತ್ಯ ಇಲ್ಲ. ನಮ್ಮ ಆಸ್ಪತ್ರೆಯನ್ನು ಸಂಪರ್ಕಿಸಬೇಕು. ನಾವು ನಿಮಗೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ನ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಇವನ್ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಕೂಡ, ಕಾರ್ಪೊರೇಟ್ ಪ್ರೈವೇಟ್ ಹಾಸ್ಪಿಟಲಲ್ಲಿ ಉಚಿತವಾಗಿ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನು ಕೊಡಿಸುವಂತಹ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ನಮ್ಮ ಸರ್ಕಾರಿ ಆಸ್ಪತ್ರೆಯಿಂದ ಮಾಡ್ತೇವೆ. ಅದರ ಜೊತೆಗೆ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಹೋಗುವವರಿಗೆ ಇವನ್ ಟ್ರೈನ್ನಲ್ಲಿ ಕೂಡ ನಿಮಗೆ ಸಬ್ಸಿಡಿ ಇರ್ತದೆ. ಅದಕ್ಕೆ ದಯವಿಟ್ಟು ಕ್ಯಾನ್ಸರ್ ರೋಗಿಗಳಿದ್ದರೆ, ಕ್ಯಾನ್ಸರ್ ಬರುವುದಕ್ಕಿಂತ ಮೊದಲೇ ತಾವ್ಯಾರು ಚಿಕಿತ್ಸೆಗೆ ಒಳಪಡುವವರು ಇದ್ದರೆ ದಯವಿಟ್ಟು ನಮ್ಮ ಆಸ್ಪತ್ರೆಯನ್ನು ಅಥವಾ ತಮ್ಮ ಸುತ್ತಮುತ್ತಲಿನ ಯಾವುದೇ ಸರ್ಕಾರಿ ಆಸ್ಪತ್ರೆಗಳನ್ನು ಸಂಪರ್ಕಿಸಬೇಕು. ಕ್ಯಾನ್ಸರ್ಗಾಗಿಯೇ ಸಪ್ರೇಟ್ ನಮ್ಮದೊಂದು ಎನ್ ಸಿ ಡಿ ವಿಂಗ್ ಇರ್ತದೆ. ನಿಮ್ಮನ್ನು ಕಾಳಜಿ ಮಾಡ್ತಾರೆ, ನಿಮಗೆ ಚಿಕಿತ್ಸೆ ಕೊಡ್ತಾರೆ, ನಿಮ್ಮನ್ನು ಪರೀಕ್ಷೆ ಮಾಡ್ತಾರೆ. ಇದರ ಸದುಪಯೋಗವನ್ನು ನೀವೆಲ್ಲ ತಗೋಬೇಕು. ಇದರ ಮುಂದುವರೆದ ಭಾಗವಾಗಿ ನಮ್ಮ ಗಂಗಾವತಿಯ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ಹುಬ್ಬಳ್ಳಿಯ ಪ್ರತಿಷ್ಠಿತ ಆಸ್ಪತ್ರೆಯಿಂದ ಕ್ಯಾನ್ಸರ್ ತಪಾಸಣೆ ಮತ್ತು ಚಿಕಿತ್ಸೆ ಕುರಿತು ಉಚಿತ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಸಾರ್ವಜನಿಕರು ಆ ಶಿಬಿರದ ಪ್ರಯೋಗವನ್ನು ಪಡಬೇಕು.
ಕ್ಯಾನ್ಸರ್ ನಿವಾರಣೆ ದಿವಸವನ್ನಾಗಿ ಆಚರಿಸುತ್ತಿದ್ದೇವೆ. ಇದರ ನಿಮಿತ್ತವಾಗಿ ನಮ್ಮ ಸಂಸ್ಥೆಯು ಫೆಬ್ರವರಿ ಐದಕ್ಕೆ ವಿಶ್ವ ಕ್ಯಾನ್ಸರ್ ದಿನಾಚರಣೆಯ ನಿಮಿತ್ತ ಕ್ಯಾನ್ಸರ್ ಸ್ಕ್ರೀನಿಂಗ್ ತಪಾಸಣೆ ಶಿಬಿರವನ್ನು ನಮ್ಮ ವಿದ್ಯಾನಗರದ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಗೂ ಡಾಕ್ಟರ್ ಎಸ್ ವಿ ಸವಡಿ ಆಸ್ಪತ್ರೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ತಿಳಿಯಪಡಿಸುವುದೇನೆಂದರೆ, ಕ್ಯಾನ್ಸರ್ ಸ್ಕ್ರೀನಿಂಗ್ ತಪಾಸಣೆ ಶಿಬಿರದಲ್ಲಿ ಕೇವಲ ಕ್ಯಾನ್ಸರ್ ರೋಗಿಗಳು ಎಂದು ಹೆಸರು ಹೆಸರು ಇಡಲ್ಪಟ್ಟಿರುವ ರೋಗಿಗಳು ಮಾತ್ರ ತಪಾಸಣೆಗೆ ಒಳಪಡುವ ಅವಶ್ಯಕತೆ ಇಲ್ಲ. ಮೂವತ್ತೈದು ವರ್ಷದ ನಂತರ ಎಲ್ಲಾ ಸಾರ್ವಜನಿಕರು ನಮಗೆ ಕ್ಯಾನ್ಸರ್ ಇದೆಯೋ ಇಲ್ಲೋ ಎಂದು ತಿಳಿಯಲಿಕ್ಕೆ ಸ್ಕ್ರೀನಿಂಗ್ಗೆ ಒಳಪಡುವ ಅವಶ್ಯಕತೆ ಇದೆ. ನಮ್ಮ ಈ ಒಂದು ಕ್ಯಾಂಪ್ನ ಉದ್ದೇಶ ಏನಪ್ಪಾ ಅಂದ್ರೆ, ಹೊಸ ರೋಗಿಗಳು ಅಂದ್ರೆ ತಮಗೆ ಈಗಾಗಲೇ ಕ್ಯಾನ್ಸರ್ ಇದೆ ಅಂತ ತಿಳಿದಿರೋದಿಲ್ಲ, ಆದರೆ ತಪಾಸಣೆಗೆ ಒಳಪಟ್ಟ ನಂತರ ಅವರಿಗೆ ಕ್ಯಾನ್ಸರ್ ಇದೆ ಅಂತ ತಿಳಿದ್ರೆ ಅದು ನಮ್ಮ ಕ್ಯಾಂಪ್ನ ಸಾರ್ಥಕ್ಯ ಎನ್ನುವುದು ನನ್ನ ಭಾವನೆ. ಸೊ ಹೇಳುವ ಉದ್ದೇಶ ಏನಪ್ಪಾ ಅಂದ್ರೆ, ಆಧುನಿಕತೆಯ ಅಬ್ಬರದಲ್ಲಿ ಪ್ರತಿಯೊಬ್ಬರೂ ಪ್ರಗತಿ ಸಾಧಿಸಬೇಕೆನ್ನುವ ಹಪಹಪಿಯಲ್ಲಿ ನಾವು ನಮ್ಮ ಜೀವನ ಶೈಲಿಯನ್ನು ಮರಿತಾ ಇದೀವಿ, ನಾವು ನಮ್ಮ ಜೀವನದ ಗುಣಮಟ್ಟವನ್ನು ಕಳೆದುಕೊಳ್ತಾ ಇದೀವಿ. ಸೊ ಈಗಿನ ದಿನಮಾನಗಳಲ್ಲಿ ನಾವು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ಕ್ಯಾಂಪ್ನ ಸದುಪಯೋಗವನ್ನು ತಾವೆಲ್ಲರೂ ಪಡೆದುಕೊಂಡು ಉತ್ತಮ ಸ್ವಾಸ್ಥ್ಯ ಸಮಾಜದತ್ತ ನಾವೆಲ್ಲರೂ ದಾಪುಗಾಲು ಹಾಕೋಣ ಅನ್ನೋದಷ್ಟೇ ನಮ್ಮ ಆಶಯ ಹಾಗೂ ಸಂಕಲ್ಪ. ಎಂದಿನಂತೆ ನಾವು ಸ್ಫೂರ್ತಿ ಸಮೂಹ ಸಂಸ್ಥೆಗಳು ನಮ್ಮ ಒಂದು ಧ್ಯೇಯ ವಾಕ್ಯ ಇದೆ, ಸ್ಫೂರ್ತಿ ಕಾ ಹಾತ್ ಕಮ್ಯುನಿಟಿ ಕೆ ಸಾಥ್ ಅಂತ ಹೇಳಿ. ನಾವು ಯಾವತ್ತೂ ನಮ್ಮ ಸಂಸ್ಥೆಯು ಸಮಾಜಮುಖಿ ಕೆಲಸಗಳಲ್ಲಿ ಆರೋಗ್ಯದ ದೃಷ್ಟಿಯಿಂದ ಮುನ್ನುಗ್ತಾನೆ ಬಂದಿದ್ದೀವಿ. ಸೊ ಈ ಒಂದು ಕ್ಯಾಂಪ್ಗೆ ಯಾರ್ಯಾರು ಒಳಪಡಬೇಕು? ಸೊ ನಾವು ಆರಾಮಿದೀವಿ, ಆದ್ರೂ ಯಾವ ರೀತಿಯ ರೋಗಿಗಳು ಅಥವಾ ಯಾವ ರೀತಿಯ ಜನರು ಈ ಒಂದು ಕ್ಯಾಂಪ್ಗಳಿಗೆ ಒಳಪಡಬೇಕನ್ನೋದಾದ್ರೆ, ಸೊ ಈಗಾಗಲೇ ರೋಗಿಗಳು ಒಂದು ವೇಳೆ ದೀರ್ಘಕಾಲದಿಂದ ಯಾವ್ದಾದ್ರು ಒಂದು ಗಾಯ ಮಾಯ್ತಾ ಇಲ್ಲ ಅಂದ್ರೆ, ಆಮೇಲೆ ಗಡ್ಡೆಯ ರೀತಿಯ ಏನಾದ್ರೂ ಬೆಳವಣಿಗೆ ನಮ್ಮ ದೇಹದಲ್ಲಿ ಇದ್ದು ಅದು ನೋವನ್ನು ಉಂಟು ಮಾಡ್ತಾ ಇಲ್ಲ ಅಂದ್ರೆ, ಆಮೇಲೆ ಧ್ವನಿಯ ಬದಲಾವಣೆ, ನಿಮ್ಮಲ್ಲಿ ಏನಾದ್ರೂ ವಾಯ್ಸ್ ನ ಚೇಂಜಸ್ ಆಗ್ತಾ ಇದ್ರೆ, ಆಮೇಲೆ ನುಂಗಲು ತೊಂದರೆ ಆಗ್ತಾ ಇದ್ರೆ, ಊಟ ಮಾಡ್ಬೇಕಾದ್ರೆ ನೀರ್ ನುಂಗ್ಬೇಕಾದ್ರೆ ತೊಂದರೆ ಆಗುತ್ತೆ, ಅಥವಾ ಊಟದಲ್ಲಿ ಊಟ ಇಳಿಬೇಕಾದ್ರೆ ನೋವು ಆಗುತ್ತೆ, ಈ ರೀತಿಯ ಲಕ್ಷಣಗಳಿದ್ರೆ, ಆಮೇಲೆ ಹ್ಮ್ ಬಿಳಿಯ ಮುಟ್ಟು ತನ್ನು ಈ ರೀತಿ ಏನಾದ್ರೂ ಕಂಡು ಬಂದ್ರೆ, ಅದು ಸರಿಯಾಗಿ ಹೆಸರಲ್ ಹೆಸರಿಡಲ್ಪಟ್ಟಿಲ್ಲ ಅಂದ್ರೆ, ನಿಮ್ಮ ವೈದ್ಯರು ಅಥವಾ ಚರ್ಮರೋಗ ತಜ್ಞರು ಅದಕ್ಕೆ ನಿಗದಿತವಾಗಿ ಹೆಸರಿಟ್ಟಿಲ್ಲ ಅಂದ್ರೆ, ಆಮೇಲೆ ಸ್ತನಗಳಲ್ಲಿ ಗಂಟು ಕಂಡು ಬಂದ್ರೆ ಸ್ತನಗಳಲ್ಲಿ ಗಂಟು ಕಂಡು ಬಂದ್ರೆ ವಿಪರೀತ ಮೈಕೈ ನೋವು, ದೀರ್ಘಕಾಲೀನ ಮೈಕೈ ನೋವುಗಳಿದ್ರು ಸಹಿತನು ತಾವು ಈ ಒಂದು ಸ್ಕ್ರೀನಿಂಗ್ಗೆ ಒಳಪಡಬೇಕು. ಮುಖ್ಯವಾಗಿ ಮಹಿಳೆಯರಲ್ಲಿ ಮುಟ್ಟು ನಿಂತ ನಂತರದಲ್ಲಿ ಯಾವುದೇ ರೀತಿಯ ಗಂಟುಗಳು ದೇಹದಲ್ಲಿದ್ರೆ, ವಿಶೇಷವಾಗಿ ಸ್ತನದಲ್ಲಿ ಗಂಟುಗಳಿದ್ರೆ, ಸೊ ತಾವು ಈ ಒಂದು ಕ್ಯಾಂಪ್ನಲ್ಲಿ ನುರಿತ ತಜ್ಞ ಆಂಕಾಲಜಿಸ್ಟ್ಗಳು, ನುರಿತ ತಜ್ಞ ಕ್ಯಾನ್ಸರ್ ಆ, ವೈದ್ಯರು ಬಂದು ಇದನ್ನು ಸ್ಕ್ರೀನ್ ಮಾಡ್ತಾರೆ. ಆಮೇಲೆ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಈ ಒಂದು ಕ್ಯಾಂಪ್ನಲ್ಲಿ ಏನ್ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ, ಎಫ್ ಎನ್ ಎ ಸಿ ಇರ್ಬೋದು, ಪ್ಯಾಪ್ಸ್ಮಿಯರ್ ಇರ್ಬೋದು, ಇವೆಲ್ಲ ನೀವು ಖಾಸಗಿಯಾಗಿ ಮಾಡಿಸಿದ್ರೆ ಎರಡು ಸಾವಿರಕ್ಕೂ ಅಧಿಕ ಬೆಲೆಯನ್ನು ತರಬೇಕಾಗುತ್ತದೆ. ಸೊ ಸುಮಾರು ಎರಡು ಮೂರು ಸಾವಿರಕ್ಕಿಂತ ಹೆಚ್ಚಿನ ಬೆಲೆ ಬಾಳುವಂತ ಇನ್ವೆಸ್ಟಿಗೇಷನ್ ಸಹಿತ ನಮ್ಮಲ್ಲಿ ಹಾಗೂ ತಜ್ಞ ವೈದ್ಯರ ಸಂದರ್ಶನ ಸಹಿತ ನಮ್ಮಲ್ಲಿ ಉಚಿತವಾಗಿ ಆ ದಿನದಲ್ಲಿ ನಾವು ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅನುಕೂಲ ಆಗಲಿ ಅನ್ನುವ ದೃಷ್ಟಿಯಿಂದ ಈ ಒಂದು ಕ್ಯಾಂಪ್ ಆರ್ಗನೈಸ್ ಮಾಡಿ ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕನ್ನೋದು ನಮ್ಮ ಸಂಸ್ಥೆಯ ಆಶಯವಾಗಿದೆ. ಧನ್ಯವಾದಗಳು.